ಹಾಯ್, ಏನು ಗೊತ್ತಾ, ಇವತ್ತು ನಮ್ಮಮ್ಮ ನನಗೆ ನೈಟಿ ಹಾಕ್ಬಿಟ್ಟವ್ರೆ ಗಾಯ್ಸ್, ನೈಟಿ ಹಾಕ್ಸ್ಬಿಟ್ಟವ್ರೆ ಗಾಯ್ಸ್. ಇಲ್ಲಿ ನೋಡಿ ಗಾಯ್ಸ್, ಆದರೆ ಈ ನೈಟಿ ನನಗೆ ತ್ರೀ ಫೋರ್ತ್ ನೈಟಿ ಆಗಿದೆ. ತೋರಿಸ್ತೀನಿ, ಕಾಮಿಡಿ ಆಗಿಬಿಟ್ಟಿದೆ ಇವತ್ತು. ನೋಡಿ ನೋಡಿ ಗಾಯ್ಸ್, ತ್ರೀ ಫೋರ್ತ್ ನೈಟಿ ಕಾಣ್ತಾನೇ ಇಲ್ಲ, ಆದರೆ ನನಗೆ ತ್ರೀ ಫೋರ್ತ್ ನೈಟಿ ಆಗಿದೆ ನೋಡಿ. ನೈಟಿ ಹಾಕ್ಸ್ಬಿಟ್ಟು ಮನೇಲಿ ನನ್ನನ್ನು ಇವತ್ತು ಹಾಂಟಿ ಮಾಡಿಬಿಟ್ಟವ್ರೆ ನಮ್ಮಮ್ಮ. ಹಾಕೋ ಒಂದು ನೈಟಿ ಹಾಕೋ, ಇವತ್ತು ನಾನು ನೋಡಬೇಕು ನಿನ್ನ ಅಂತ ಹೇಳ್ಬಿಟ್ಟು ಹಿಂಗೆ ನೈಟಿ ಹಾಕ್ಸ್ಬಿಟ್ಟವ್ರೆ. ನೋಡಿ ಗಾಯ್ಸ್ ಹೆಂಗೆ ಮಾಡ್ತಾರೆ. ನೆಮ್ಮದಿಯಾಗಿ ಶರ್ಟು ಪ್ಯಾಂಟು ಚಡ್ಡಿ ಎಲ್ಲ ಹಾಕೊಂಡು ಆರಾಮಾಗಿದ್ದೆ ನೋಡಿ. ಓಕೆ, ಏನು ಗೊತ್ತಾ ವಿಷಯ, ನಾನು ಮೊನ್ನೆ ಆಚೆ ಹೋದಾಗ ಒಂದು ರೆಸಿಪಿ ತಿಂದೆ. ನಮ್ಮಮ್ಮ ಬಂದಿರಲಿಲ್ಲ, ನಾನು ನನ್ನ ಫ್ರೆಂಡ್ಸ್ ಆಚೆ ಹೋಗಿದ್ವಿ. ಮೊನ್ನೆ ಡಿನ್ನರಿಗೆ ಹೋಗಿದ್ವಿ. ನನ್ನ ಫ್ರೆಂಡ್ದು ಒಂದು ಇನ್ಸ್ಟಾಗ್ರಾಮ್ ಹೋಗ್ಬಿಟ್ಟಿತ್ತು. ಒಂದು ಇನ್ಸ್ಟಾಗ್ರಾಮ್ ವಾಪಸ್ ಬಂದಮೇಲೆ ಎಲ್ಲರೂ ಡಿನ್ನರಿಗೆ ಆಚೆ ಹೋಗಿದ್ವಿ ನಾವು. ಅಲ್ಲಿ ಕಾರ್ನದು ಒಂದು ಐಟಮ್ನ ಆರ್ಡ್ರ್ ಮಾಡಿದ್ವಿ. ಅದನ್ನು ತಿಂದ್ಬಿಟ್ಟು ನಿಜ ನನಗೆ ಸಖತ್ ಇಷ್ಟ ಆಗ್ಬಿಟ್ಟು ಅದನ್ನು ಟ್ರೈ ಮಾಡಲೇಬೇಕು, ಅಮ್ಮಂಗೆ ಮಾಡ್ಕೊಡ್ಲೇಬೇಕು ಅಂತ ಹೇಳಿ ಡಿಸೈಡ್ ಮಾಡಿದೆ. ಅದೇ ಥರ ಬರುತ್ತೋ ಇಲ್ವೋ ಗೊತ್ತಿಲ್ಲ, ಬಟ್ ಟ್ರೈ ಅಂತೂ ಮಾಡ್ತೀನಿ. ನನಗೆ ತಿಂದ ತಕ್ಷಣ ಏನೇನು ಹಾಕಿದ್ದಾರೆ ರೆಸಿಪಿ ಅಂತ ಗೊತ್ತಾಗ್ಬಿಡುತ್ತಲ್ವಾ, ಸೊ ಆ ಅಂದಾಜ್ ಮೇಲೆ ಇವತ್ತು ಮಾಡ್ತೀನಿ. ಈ ಕಾರ್ನ್ ರೆಸಿಪಿ ಮಕ್ಕಳಿಗೆ ಸಿಕ್ಕಾಪಟ್ಟೆ ಇಷ್ಟ ಆಗುತ್ತೆ. ನೀವು ಮಕ್ಕಳಿಗೆ ಡಬ್ಬಿಗೆ ಹಾಕೊಡ್ಬೋದು. ಸ್ಕೂಲ್ಗೆ snacks eleven o'clock snacks break ಎಲ್ಲ ಕೊಡ್ತಾರಲ್ಲ, ಒಂದಿನ ಕಾರ್ನ್ ಏನಾದರೂ ಐಡಿಯಾ ಮಾಡಿ ಈ ಥರ ಮಾಡ್ಕೊಡ್ಬೋದು ನೀವು. ಮನೆ ಸಂಜೆ ಹೊತ್ತು ಮಾಡ್ಕೊಂಡು ತಿನ್ಬೋದು. ಕಾರ್ನ್ ಯಾವಾಗಲೂ ನಾವು ಬೇಯಿಸ್ಕೊಂಡು ತಿಂತೀವಲ್ವಾ, ಸೊ ಅದ್ರ ಬಗ್ಗೆ ಏನಾದರೂ ಡಿಫ್ರೆಂಟಾಗಿ ಮಾಡೋಣ. ಸಲಾಡ್ ಓಕೆನಾ, ತುಂಬ ಈಸಿ, ತುಂಬ ಫಾಸ್ಟಾಗಿ ಆಗುತ್ತೆ. ಸೊ ಮತ್ತು ಒಂದು ಸ್ನ್ಯಾಕ್ಸ್ ರೆಸಿಪಿ, ಯಾವುದು ಸ್ವೀಟ್ ಕಾರ್ನಲ್ಲಿ, ನಾಟಿ ಜೋಳ ಅಲ್ಲ, ಸ್ವೀಟ್ ಕಾರ್ನಲ್ಲಿ ಒಂದು ರೆಸಿಪಿ ತೋರಿಸ್ತೀನಿ. ನಮ್ಮಮ್ಮ ರೆಡಿ ಮಾಡ್ತಾ ಇದ್ದಾರೆ, ನಾನು ಹೇಳ್ತೀನಿ. ನಮ್ಮಮ್ಮಂಗೆ ಎಲ್ಲ ಮಿಕ್ಸ್ ಮಾಡಿ ಕೊಡ್ತಾರೆ, ನಾನು ತಿನ್ಬಿಡ್ತೀನಿ. ನಮ್ಮಮ್ಮ ಎಲ್ಲ ರೆಡಿ ಮಾಡಿ ಇಟ್ಬಿಟ್ಟಿದ್ದಾರೆ. ಏನೇನು ಗೊತ್ತಾ, ಬೇಯಿಸಿಟ್ಕೊಂಡಿರೋಂಥ ಏನೋ ಇದು sweet Corn, ಉಪ್ಪು ಹಾಕ್ಬಿಟ್ಟು ಅಮೆರಿಕನ್ ಸ್ವೀಟ್ ಕಾರ್ನ ಬೇಯಿಸ್ಕೊಂಡಿರೋದು, ಒಂದು ಅರ್ಧ ನಿಂಬೆಹಣ್ಣು, ಸಣ್ಣಕ್ಕೆ ಹೆಚ್ಕೊಂಡಿರೋ ಈರುಳ್ಳಿ, ಸಣ್ಣಕ್ಕೆ ಮೆಣಸಿನ್ಕಾಯಿ ಹೆಚ್ಕೋಬೋದು, ಖಾರ ಜಾಸ್ತಿ ಆಗುತ್ತೆ ಅನ್ನೋರು ಸಣ್ಣಕ್ಕೆ ಹೆಚ್ಕೋಬೋದು, ಬೇಕು ಅನ್ನೋರು ಇಲ್ಲ ಅಂತಂದ್ರೆ ಈ ಥರ ಹೆಚ್ಕೊಳ್ಳಿ, ಒಂದು ಇಲ್ಲ ಅಂದ್ರೆ ಎರಡು, ನಿಮ್ಮಿಷ್ಟ.
ಉಪ್ಪಾಕಿ ಒಂದು ಸ್ವಲ್ಪ ಬೇಯಿಸಿದ್ದು.
ಕೊತ್ತಂಬರಿ ಸೊಪ್ಪು, ಉಪ್ಪು, ಚಾಟ್ ಮಸಾಲ ಇಷ್ಟನ್ನು ಹಾಕಿ ಇವಾಗ ಒಂದು ಸಲಾಡ್ ಮಾಡೋದು ಗೈಸ್. ಓಕೆ, ಒಂದು ಕಾರ್ನನ್ನ ಒಂದು ಬಾಂಡಲಿಗೆ ಹಾಕಿಕೊಳ್ಳಿ, ಬಾಂಡಲಿಗೆ, ಬೌಲ್ಗೆ.
ಬಾಂಡ್ಲಿ ಎಲ್ಲ ಬೌಲು ಲೇ
ಫಾ ಫಾ ಫಾ.
ನೋಡಿಲ್ಲ, ಕಾರ್ನ್ ಹಾಕೊಂಡೆ.
ಓಕೆ, ಕಾರ್ನ್ ಹಾಕೋ.
ಒಂದು ಮೆಣಸಿನ್ಕಾಯಿ, ಈರುಳ್ಳಿ.
ಹಾಂ, ಎಲ್ಲ ಫುಲ್ ಹಾಕೊಳ್ಳಿ. ಓಕೆ, ಕೊತ್ತಂಬರಿ ಸೊಪ್ಪು.
ಉಪ್ಪು
ಬೇಸಕ್ಕೆ ಹಾಕಿದ್ದೀನಿ ಒಂದು ಸ್ವಲ್ಪ ಹಾಕ್ಲಾ?
ಹಾಂ ಸ್ವಲ್ಪ ಬೇಸಕ್ಕೆ ಹಾಕಿದರೆ ಸ್ವಲ್ಪ ಇಲ್ಲಿ ಮೇಲೆ ಅಷ್ಟೆ.
ಇಷ್ಟ
ಹಾಂ, ನಿನ್ನೆ ಎಷ್ಟು ಬೇಕು ಅಷ್ಟು ಅಷ್ಟು ಹಾಕಷ್ಟೆ. ಹ್ಞೂ, ಸ್ವಲ್ಪ ಚಾಟ್ ಮಸಾಲ ಸಾಕು, ಸ್ವಲ್ಪ ಸಾಕು, ಯಾಕಂದರೆ ಮತ್ತೆ ನಾವು ಅದ್ರ ಮೇಲೆ ನಿಂಬೆಹಣ್ಣು ಹಾಕ್ಕೊತೀವಿ.
ಎಲ್ಲ ಹಾಕೊಂಡ್ರೆ
ಸ್ವಲ್ಪ ಪೆಪ್ಪರ್ ಪುಡಿ ಹಾಕ್ಕೊಳ್ಳಿ ಇದ್ರ ಮೇಲೆ ಒಂಚೂರು, ಒಂದು ಸ್ವಲ್ಪ ಡಿಫ್ರೆಂಟ್ ಫ್ಲೇವರ್ ಕೊಡುತ್ತೆ. ಚೂರು ಪೆಪ್ಪರು. ಹ್ಞೂ
ಮನೇಲೇ ಬಿಸಿ ಮಾಡಿ ಪುಡಿ ಮಾಡ್ಕೊಂಡಿರೋದು.
ಹ್ಞೂ ನಮ್ಮ ಅಮ್ಮ ಮನೇಲೇ ಮಾಡ್ಕೊಂಡಿದ್ದಾರಂತೆ ಗಾಯ್ಸ್, ಅದನ್ನು ಹೇಳಕ್ಕೆ ಬಿಲ್ಡಪ್ ಕೊಡ್ತವ್ರೆ.
ಹಾಂ, ಬಿಲ್ಡಪ್ ಅಂತ ಬಿಲ್ಡಪ್ಪು ಹೊರಗಡೆ ನಾನು ತಗೊಳ್ಳಲ್ಲ.
ಹಾಕಮ್ಮ. ಓ
ಈ ಥರದೆಲ್ಲ ನಾವೇ ಮಾಡ್ಕೊಂಡು ಫ್ರೀಯಾಗಿರ್ತೀವಲ್ಲ, ಏನು ಕೆಲಸ.
ಹಾಂ ಆಯಿತಾ?
ನಿಂಬೆಹಣ್ಣು ಹುಳಿ ಹಿಂಡೋದು ಅಂತಾರೆ.
ಹಾಂ, ನಿಂಬೆಹಣ್ಣು ಹುಳಿ ಹಿಂಡಿ ಇವಾಗ.
ಸಾಕ
ಹಾಂ ಸಾಕು ಬಿಡು, ಇದು ಬೇರೆ ಚಾಟ್ ಮಸಾಲೆ ಬೇರೆ ಹಾಕಿದ್ಯಲ್ಲ. ಓಕೆ, ಇವಾಗ ಮಿಕ್ಸಿಂಗ್ ಮಿಕ್ಸಿಂಗ್ ಮಾಡಿ. ಆಹಾ ಹಾ ಹಾ, ಸೈಡ್ಸು ಎಷ್ಟು ಚೆನ್ನಾಗಿರುತ್ತೆ ಗೊತ್ತಾ ಇದು.
ಗೊತ್ತಿಲ್ಲ ಏನು ಸೈಡ್ಸ್ಗೆ, ಸ್ನ್ಯಾಕ್ಸ್ಗೇನು ಇನ್ನೇನು ಊಟಕ್ಕೆ ಕೋಸಂಬರಿ ಥರನೇ ಇದು.
ಸುಮ್ಮನೆ ಸೈಡ್ಸ್ ಸೈಡ್ಸ್ ಏನಾದರೂ ಸೈಡ್ಸ್ ಆಗಿರ್ಬೋದು. ಹಾಂ, ಕೋಸಂಬರಿ ಥರ
ತುಂಬ ಫೈಬರು, ತುಂಬ ಒಳ್ಳೆಯದು. ಎಲ್ಲ ಏಜವರು ತಿನ್ಬೋದು, ಹಲ್ಲಿಲ್ದವ್ರು ಕೂಡ ತಿನ್ಬೋದು. ಯಾಕೆ ಹೇಳು, ಅಷ್ಟು ಸಾಫ್ಟ್ ಇದೆ ಇದು.
ನೋಡಿ. ನಿಮಗೆ ಬೇಕು ಅನ್ಸಿದ್ರೆ ಸ್ವಲ್ಪ ಖಾರದ ಪುಡಿ ಹಾಕೊಳ್ಳಿ. ಮಕ್ಕಳಿಗೆ ಬಾಕ್ಸ್ಗೆಲ್ಲ ಹಾಕ್ತೀನಿ ಅಂದರೆ ಹಸಿಮೆಣ್ಸಿನ್ಕಾಯಿ ಬೇಡ ತಿನ್ಬಿಡ್ತಾರೆ ಖಾರ ಆಗುತ್ತೆ ಅಂದರೆ ಚಿಲ್ಲಿ ಪೌಡರ್ನ ಹಾಕ್ಕೊಳ್ಳಿ. ಸೊ ನಮ್ಗೆ ಸ್ವಲ್ಪ ಖಾರ ಬೇಕು ಅನ್ನಿಸ್ತು, ಅದಕ್ಕೆ ಸ್ವಲ್ಪ ಖಾರದ ಪುಡಿ ಹಾಕ್ಕೊಂಡಿದ್ದೀವಿ. ಈಗ
ಹುಳಿ ಹಾಕ್ಕೊಂಡ್ರೆ ಖಾರನೇ ಬರುತ್ತೆ, ಜಾಸ್ತಿ ಕೇಳುತ್ತೆ.
ಹ್ಞೂ ತಿನ್ನೋಣ ಬನ್ನಿ.
ಲೊಟ್ಟೆ ಲೊಟ್ಟೆ ಹೊಡ್ಕೊಂಡು ತಿನ್ನಬೇಕು. ಹೆಂಗೆ ನಾನು ಮಾಡಿಕೊಟ್ಟಿದ್ದು ನಿನಗೆ?
ಹ್ಞೂ ಮಾಡ್ಕೊಡ್ತೀಯ, ಮಿಕ್ಸಿಂಗ್ ಮಾಡ್ಕೊಡೋದು ನೀನು ಅಷ್ಟೇ.
ಆದರೂ ಅಡುಗೆ ಮಾಡಿದೆ ಅಂತ ಆಯಿತು.
ಹ್ಞೂ
ಒಗ್ಗರಣೆ ಇಲ್ಲ, ಡೀಪ್ ಫ್ರೈ ಇಲ್ಲ,
Healthy healthy salad.
Healthy salad.
ಸಂಜೆ ಸ್ನ್ಯಾಕ್ಸ್ಗೆ, ಮಕ್ಕಳ ಬಾಕ್ಸ್ಗೆ ಮಸ್ತಾಗಿರುತ್ತೆ.
ಆಂಟೀಸ್, ಅಂಕಲ್, ಮಕ್ಕಳೇನು ಚಿಕ್ಕ ಮಕ್ಕಳು ಯಾರು ಬೇಕಾದ್ರೂ ತಿನ್ಬೋದು.
ಹ್ಞೂ ಅದ್ರಲ್ಲಿ ತಿನ್ಕೊಳಮಿ.
ನಾವು ಸ್ಟೀಲ್ ತಟ್ಟಲ್ಲಿ ತಿಂತೀವಿ, ಎಮ್ಮಿ ಎಮ್ಮಿಯಾಗಿ ಎಂಜಾಯ್ ಮಾಡ್ಕೊಳ್ಳಿ.
ನೋಡಿ ಗಾಯ್ಸ್, ತಿನ್ಬಿಡೋಣ. ಹಾಂ,
ಈಸಿ ಆ್ಯಂಡ್ ಎಮ್ಮಿ.
ರಿಫ್ರೆಶಿಂಗ್ ಆಗಿದೆ. ಹ್ಞೂ ಬಾಯೆಲ್ಲ ರಿಫ್ರೆಶ್ ಆಗುತ್ತೆ, ಒಂಥರ ಕಾಮ್ ಆಗಿದೆ, ಸಖತ್ತಾಗಿದೆ.
ಈರುಳ್ಳಿ ತಿಂದೇ ಇರೋರು
ಈರುಳ್ಳಿ ತಿಂದ ಇಲ್ದಿರೋರು ಹಾಕೋಬಿಡಿ. ಹ್ಞೂ ನಿಂಬೆಹಣ್ಣು ಇಷ್ಟಪಡೋರು, ಹುಳಿ ಇಷ್ಟಪಡೋರು ಇನ್ನೊಂದ್ಸಲ ನಿಂಬೆಹಣ್ಣು ಹಾಕೋಬೋದು. ನಾನು ಹಾಕೊಂಡೆ, ನಮ್ಮ ಅಮ್ಮಗೆ ಬೇಡ ಅಂದ್ರು ನಾನು ಎರಡು ಜಾಸ್ತಿ ನಿಂಬೆಹಣ್ಣು ಹಾಕೊಂಡೆ ನಾನು. ನಮ್ಮಮ್ಮನ ಕೇಳೋಣ ಹೆಂಗಿದೆ ಅಂತ. ಇದೆ ಮೇಡಮ್,
ಸೂಪರ್,
ನಿಜವಾಗ್ಲೂ
ಜೋಳ ಚೆನ್ನಾಗಿದೆ.
ಒಂಥರ ಲೈಟಾಗಿ ರಿಫ್ರೆಶಿಂಗ್ ಆಗಿದೆ ಅಲ್ವಾ?
ಒಂದು ಈರುಳ್ಳಿ ಹಾಕೊಂಡಿರೋದೇ ಎಕ್ಸ್ಟ್ರಾ ಫ್ಲೇವರ್ ಇವಾಗ.
ಅದೇ ಒಂದು ಮಜಾ ಕೊಡ್ತಾ ಇರೋದು.
ಹೌದು, ಚೆನ್ನಾಗಿದೆ. ಬರೀ ಜೋಳ ತಿನ್ನೋ ಬದಲು ಈ ಥರನ ಮಾಡ್ಕೊಂಡು ತಿಂದರೆ ಆ ದಿಂಡೆಲ್ಲ ಹೋಗ್ಬಿಡ್ತದೆ. ಜೋಳ ಹಿಂಗೆ ಕಡ್ಕೊಂಡು ತಿನ್ನೋ ಬದಲು ಹಿಂಗೆ ಬಿಡಿಸ್ಕೊಂಡು ನೀಟಾಗಿ ತಿಂದು ಇನ್ನೂ ಸ್ವಲ್ಪ ಜಾಸ್ತಿ ತಿನ್ಬೋದು.
ಹಾಂ, ತಿನ್ಬೋದು ಆರಾಮಾಗಿ.
ನೀವು ಮಾಡ್ಕೊಂತೀನಿ, ಕಮೆಂಟಲ್ಲಿ ತಿಳಿಸಿ.